Hi everyone, welcome back to my channel. So ಇವತ್ತಿನ candle wax reading third party situation ಬಗ್ಗೆ ರೀಡಿಂಗ್ ಮಾಡಿ ಅಂತ ತುಂಬ ಜನ ಕೇಳಿದ್ರಿ. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ Personal reading ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡಿ ನಿಮ್ಮ ರೀಡಿಂಗ್ಸನ್ನು ನೀವು ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇಲ್ಲಿ ನೀವೇನು ಯೂಟ್ಯೂಬಲ್ಲಿ ನೋಡ್ತೀರಾ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಆ್ಯಂಡ್ ಈ ಒಂದು candle wax reading ಬಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾರೆಲ್ಲ ಫೇಸ್ ಮಾಡ್ತಾಯಿದ್ದೀರಾ ಅವ್ರಿಗಾಗಿ ಆಗಿರುತ್ತೆ. ಆ್ಯಂಡ್ ಈ ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತೊಗೊಳ್ಳಿ, ಯಾವುದು ನಿಮ್ಗೆ ರೆಸೊನೇಟ್ ಆಗೋದಿಲ್ಲ ಅದನ್ನು ಇಗ್ನೋರ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ bracelet ಸಹ ಅವೈಲಬಲ್ ಇದೆ, ಅದನ್ನು ಪರ್ಚೇಸ್ ಮಾಡ್ಬೋದು. ಆರ್ Law of attraction ಕಲಿಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಡೆಫಿನೆಟ್ಲಿ ಅವೈಲಬಲ್ ಇದೆ, Law of attraction ಸಹ ನೀವು ಕಲಿಬೋದು. Thank you. So ಇವಾಗ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಸೊ ನೋಡೋಣ ಥರ್ಡ್ ಪಾರ್ಟಿ ಸಿಚುಯೇಷನ್ಗೆ ಏನೆಲ್ಲ ಆನ್ಸರ್ಸ್ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗಿಂದ ನಿಮಗೆ ಸಿಗುತ್ತೆ ಅಂತ. ಓಕೆ, ಥರ್ಡ್ ಪಾರ್ಟಿ ಎನರ್ಜಿ ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇದೆ ಅಂತಲೇ ಬರ್ತಾ ಇದೆ. ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ ಕಡೆಯಿಂದ ತುಂಬ ಇನ್ಫ್ಲುಯೆನ್ಸ್ ಆಗಿರ್ಬೋದು. ಆ್ಯಂಡ್ ಕರೆಂಟ್ಲಿ ಅವ್ರ ಜೊತೆನೇ ಇರ್ತೀನಿ ಅಂತ ಹೇಳ್ತಾ ಇರ್ಬೋದು. ನಿಮ್ಮನ್ನು ಬೇಡ ಅಂತ ಅವರು ನೆಗ್ಲೆಕ್ಟ್ ಮಾಡೋದು, ಇಗ್ನೋರ್ ಮಾಡೋದೆಲ್ಲ ಮಾಡ್ತಾ ಇರ್ಬೋದು. ಓಕೆ, ಸೊ ಈ ಒಂದು ಮೂರನೇ ವ್ಯಕ್ತಿಯಿಂದ ನಿಮಗೆ ಬಿಡುಗಡೆ ಸಿಗುತ್ತಾ ಅಂತಂದರೆ currently the answer is no. Because ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿಯೇ ಇದೆ, ತುಂಬ ಅಟ್ಯಾಚ್ಡ್ ಆಗಿರ್ಬೋದು. ನಿಮ್ಮ ವ್ಯಕ್ತಿ ಇವರನ್ನು ಕರೆಂಟ್ಲಿ ತುಂಬ ಹಚ್ಕೊಂಡಿದ್ದಾರೆ. ಸೊ ಅವರನ್ನು ಬಿಟ್ಟು ನಿಮ್ಮ ಹತ್ರಕ್ಕೆ ಬರುವಂಥ ಚಾನ್ಸಸ್ ತುಂಬ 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 ಕಡಿಮೆ ಇದೆ. ಆ್ಯಂಡ್ ಯಾರಾದರೂ ಇಲ್ಲಿ ಮೂವ್ ಆನ್ ಆಗ್ತೀನಿ ಅಂತ ಅಂದ್ಕೊಳ್ತಾ ಇದ್ದರೆ ಡೆಫಿನೆಟ್ಲಿ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಅವರಿಂದ ನೀವು ಮೂವ್ ಆನ್ ಆಗ್ತೀರಾ ಅಂತ ಅಂದರೆ ಡೆಫಿನೆಟ್ಲಿ ನಿಮ್ಮ ಲೈಫಿಗೆ ಮಾಡುವಂಥ ಗುಡ್ ಡಿಸಿಷನ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮ ಸರೌಂಡಿಂಗ್ಸ್ ಆಗಿರ್ಬೋದು, ನಿಮ್ಮ ಥಾಟ್ಸ್ ಆಗಿರ್ಬೋದು ತುಂಬ ನೆಗೆಟಿವ್ ಆಗಿ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ನೆಗೆಟಿವ್ ಥಾಟ್ಸ್ ನೀವು ಮಾಡ್ತಾಯಿದ್ದೀರಾ. ಹೇಗೆ ಅಂತಂದರೆ ನಿಮಗೆ ಯೋಚನೆಗಳು ತುಂಬ ಅಂದರೆ ತುಂಬ ಒಂದಾದಮೇಲೆ ಒಂದು ಯೋಚನೆ ಬರ್ತಾನೆ ಇರುತ್ತೆ, ಒಂದು ಕಡೆ ಫೋಕಸ್ ಮಾಡ್ತಾ ಇಲ್ಲ ಅಂತ ಬರ್ತಾ ಇದೆ.
ಇಲ್ಲಿ ನಿಮಗೆ ತುಂಬ ನಂಬಿದವ್ರ ಕಡೆಯಿಂದನೇ ಒಂದು ತುಂಬ ನೋವು ಅನ್ನೋದಾಗಿರ್ಬೋದು. ಸೊ ಅದು ನಿಮಗೆ ಎಲ್ಲೋ ಒಂದು ಕಡೆ ತುಂಬ ಹರ್ಟ್ ಮಾಡ್ತಾ ಇದೆ ಆ್ಯಂಡ್ ತುಂಬ ಅಳ್ತಾ ಇದ್ದೀರಾ ಅಂತ ಇಲ್ಲಿ ಮೇಜರಾಗಿ ಬರ್ತಾ ಇದೆ. ಸೊ ಇಲ್ಲಿ ತುಂಬ ಜನಕ್ಕೆ ಬ್ಲಾಕಿಂಗ್ ಎನರ್ಜಿ, ನಿಮ್ಮ ವ್ಯಕ್ತಿ ನಿಮ್ಮನ್ನು ಆಲ್ರೆಡಿ ಬ್ಲಾಕ್ ಮಾಡಿರ್ಬೋದು. ಸೊ ಥರ್ಡ್ ಪರ್ಸನಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಬ್ಲಾಕೇಜ್ ಕ್ರಿಯೇಟ್ ಆಗಿದೆ, ಬ್ಲಾಕಿಂಗ್ ಎನರ್ಜಿ ತುಂಬ ಇದೆ. ನೀವು ಅವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೂ ಸಹ ಅದು ಯಾವುದು ಸಹ ವರ್ಕೌಟ್ ಆಗ್ತಾ ಇಲ್ಲ.
ಹಾಯ್ ಆಲ್, ಸೊ ಇಲ್ಲಿ ತೋರಿಸ್ತಾ ಇರುವಂಥ ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ ಆಲ್ರೆಡಿ ಬುಕ್ ಮಾಡಿಕೊಂಡು ಅವರಿಗೋಸ್ಕರ ಅಂತ ಮಾಡಿರುವಂಥದ್ದು. ಇದು ಬಂದು love and relationship healing bracelet. ಇದನ್ನು ನೀವು ಬ್ರೇಕಪ್ಪಲ್ಲಿದ್ದರೆ, ನೋ ಕಾಂಟ್ಯಾಕ್ಟಲ್ಲಿದ್ದರೆ ವೇರ್ ಮಾಡ್ಬೋದು. ಆಲ್ಸೋ ಸೆಲ್ಫ್ ಲವ್ಗೋಸ್ಕರನೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಇದು ನಿಮ್ಮಲ್ಲಿರುವಂಥ ಒಂದು ಬ್ಲಾಕೇಜಸ್ನ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಬಂದು ಇದು ಕಸ್ಟಮೈಸೇಷನ್. ಇದು ಬಂದು ಬಿಸ್ನೆಸ್ ಗ್ರೋತಿಗೆ ಆ್ಯಂಡ್ ಇದು ಮಲ್ಟಿಪರ್ಪಸ್ಗೆ ಅಂತಲೇ ಹೇಳಿದ್ರು ತಪ್ಪಾಗೋದಿಲ್ಲ. ಸಿಟ್ರೀನ್, ಗ್ರೀನ್ ಅವೆಂಚೂರಿನ್ ಆ್ಯಂಡ್ ಪೈರೈಟಿಂದ ಕಾಂಬಿನೇಷನ್ ಮಾಡಿ ಮಾಡಿರುವಂಥದ್ದು. ಇದು ಬಿಸ್ನೆಸ್ಸಲ್ಲಿ ಹೆಲ್ಪ್ ಆಗುತ್ತೆ ಆ್ಯಂಡ್ ಮನಿ ಮ್ಯಾಗ್ನೆಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮನಿಯನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನೀವು ಬೇಕು ಅಂದರೆ ಬುಕ್ ಮಾಡ್ಕೊಳ್ಬೋದು. ಮೇಲೆ WhatsApp ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಮೆಸೇಜನ್ನು.
ಆ್ಯಂಡ್ ಯಾರೆಲ್ಲ ಮೂವ್ ಆನ್ ಆಗ್ತೀನಿ ನಾನು ಅಂತ ಅಂದ್ಕೊಳ್ತಾ ಇದ್ದೀರಾ, ಡೆಫಿನೆಟ್ಲಿ ಮೂವ್ ಆನ್ ಆಗ್ಬೋದು ಈ ವ್ಯಕ್ತಿಯಿಂದ. Because ಇಲ್ಲಿ ಕರೆಂಟ್ಲಿ ಅವರು ಇನ್ನೊಬ್ಬರಿಗೆ ಇನ್ಫ್ಲುಯೆನ್ಸ್ ಆಗಿದ್ದಾರೆ, ಇನ್ನೊಬ್ಬರು ಮಾತನ್ನು ತುಂಬ ಕೇಳ್ತಾ ಇದ್ದಾರೆ, ಇನ್ನೊಬ್ಬರನ್ನ ಹಚ್ಕೊಂಡಿದ್ದಾರೆ ಅಂತ ಅಂದರೆ ಅಲ್ಲಿ ನೀವು ವೆಯ್ಟ್ ಮಾಡಿನೂ ಏನು ಯೂಸು ಅಲ್ವಾ? ಸೊ ಅದನ್ನು ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೀವು ತುಂಬ ಜನ ಬ್ಲೈಂಡಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು, ಇಲ್ಲ ನನ್ನ ಪರ್ಸನನ್ನು ತುಂಬ ಪ್ರೀತಿಸ್ತಾರೆ, ನನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ, ಅವ್ರು ಬದಲಾಗ್ತಾರೆ ಅಂತ ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ತುಂಬ ಜನ ನಿಮ್ಮ ಪಾರ್ಟ್ನರ್ಗೆ ದುಡ್ಡನ್ನು ಕೊಟ್ಟಿರ್ಬೋದು. ಸೊ ಆ ಒಂದು ಹಣ ವಾಪಸ್ ಬರುತ್ತಾ ಅಂದರೆ ಅದು ಸಹ there is no chance ಅಂತ ಬರ್ತಾ ಇದೆ. ಮನಿ ಇಶ್ಯೂಸ್ ನಿಮಗೆ ಕರೆಂಟ್ಲಿ ತುಂಬಾ ಇರ್ಬೋದು. ಕರೆಂಟ್ಲಿ ನಿಮ್ಮ ಲೈಫಲ್ಲಿ ಎಲ್ಲನೂ ಒಂದು ನೆಗೆಟಿವ್ ಆಗಿಯೇ ನಡೀತಾ ಇರ್ಬೋದು. ಸೊ ನನ್ನ ಲೈಫಲ್ಲಿ ಏನಕ್ಕೆ ಹಿಂಗಾಗ್ತಿದೆ ಅಂತ ತುಂಬ ತಲೆ ಕೆಡಿಸ್ಕೊಳ್ತಾ ಇರೋರು ತುಂಬ ಜಾಸ್ತಿ ಜನ ಇದ್ದೀರಾ. ಈ ಪರ್ಸನ್ ಕಡೆಯಿಂದ ನಿಮಗೆ ಬ್ಯಾಕ್ ಸ್ಟ್ಯಾಬಿಂಗ್ ಆಗಿದೆ ಅಂತ ಬರ್ತಾ ಇದೆ. ನಿಮ್ಮ ಪರ್ಸನ್ನ ನೀವು ತುಂಬ ನಂಬಿದ್ರಿ, ಅವ್ರು ಯಾವತ್ತೂ ಚೀಟ್ ಮಾಡಲ್ಲ ಅಂತ. ಬಟ್ ಕರೆಂಟ್ಲಿ ಅವರು ನಿಮಗೆ ಚೀಟ್ ಮಾಡಿದ್ದಾರೆ. ಇಲ್ಲಿ ಚೀಟಿಂಗ್ ಎನರ್ಜಿ ಬರ್ತಾ ಇದೆ.
ಬಟ್ ನಿಮಗೇನಾದರೂ ಈ ವ್ಯಕ್ತಿ ಸರಿ ಅಂತ ಅಂದ್ಕೊಳ್ತಾ ಇದ್ದರೆ, ಇಲ್ಲ ನಾನು ಇವ್ರನ್ನೇ ನಂಬ್ತೀನಿ ಅಂತ ಇದ್ದರೆ, ಒಂದು ಸಲ ನೀವು ಆಲ್ರೆಡಿ ಇವ್ರ ಕಡೆಯಿಂದ ಚೀಟಿಂಗ್ ಅನ್ನೋದನ್ನ ನೋಡಿದ್ದೀರ, ಮತ್ತೆ ಮತ್ತೆ ಅದನ್ನೇ ನೀವು ನೋಡಬೇಕಾಗತ್ತೆ. ಅದರ್ವೈಸ್ ನೀವು ಇವರಿಂದ ಮೂವ್ ಆನ್ ಆಗ್ತೀನಿ, ನಾನು ಬೇರೆ ಲೈಫನ್ನ ಸ್ಟಾರ್ಟ್ ಮಾಡ್ತೀನಿ, ನಿಮ್ಮ ಕರಿಯರ್ ಕಡೆ ನೀವು ಫೋಕಸ್ ಮಾಡ್ತಾಯಿಲ್ಲ ಅಂತ ಬರ್ತಾ ಇದೆ. ಯಾವುದನ್ನು ಸಹ ನೀವು ಕಂಪ್ಲೀಟಾಗಿ ಮಾಡ್ತಾಯಿಲ್ಲ, ಎಲ್ಲ ಅರ್ಧಂಬರ್ಧ ಮಾಡ್ತಾಯಿದ್ದೀರಾ ಅಂತಲೂ ಇಲ್ಲಿ ಬರ್ತಾ ಇದೆ. ಆ್ಯಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ ಈ ಒಂದು ರೀಡಿಂಗ್ ಮಾಡಿದ್ದು, ಡೆಫಿನೆಟ್ಲಿ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಸ್ಟ್ರಾಂಗ್ ಆಗಿಯೇ ಇದೆ. ಅವ್ರ ಕಡೆಯಿಂದ ನಿಮಗೆ ಮತ್ತೆ ಕಮ್ಯುನಿಕೇಷನ್ ಬರೋದು ಕಡಿಮೆನೇ ಇದೆ. ಆ್ಯಂಡ್ ರಿಯೂನಿಯನ್ ಚಾನ್ಸಸ್ ನೋ ಅಂತ ಹೇಳ್ಬೋದು. ಆ್ಯಂಡ್ ಮತ್ತೆ ಅಲ್ಲಿ ಕಮೆಂಟ್ಸಲ್ಲಿ ಏನೇನೋ ಹೇಳಬೇಡಿ, ಇದು ಒಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮ್ಗೆ ಏನು ರೆಸೊನೇಟ್ ಆಗಿದೆ ಅದನ್ನು ತೊಗೊಳ್ಳಿ, ಏನು ರೆಸೊನೇಟ್ ಆಗಿಲ್ಲ ಅದನ್ನು ಇಗ್ನೋರ್ ಮಾಡಿ. ಆ್ಯಂಡ್ ಯಾರೆಲ್ಲ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much, thank you, thank you, thank you so much. And in case ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡ್ಬೋದು. Thank you.